ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು Bhagya S Ediga. ಇವತ್ತಿನ ತರಗತಿಯಲ್ಲಿ ಗಂಗಾ ನದಿಯ ಉಪನದಿಗಳ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಾಗೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಇವಾಗ ಒಂದು ಸ್ಲೋಗನನ್ನು ಕೇಳ್ಕೊಂಡು ಬರೋಣ ಬನ್ನಿ. ಮನುಷ್ಯನು ಎಷ್ಟೇ ಪಂಡಿತನಾದರೂ ಹುಟ್ಟುವ ಮುನ್ನ ಯಾರು ಹೆರುತ್ತಾರೆ ಎಂಬುದನ್ನು, ಹಾಗೆ ಸತ್ತ ನಂತರ ಯಾರು ನಮ್ಮನ್ನು ಹೊರುವವರು ಎಂಬುದನ್ನು ತಿಳಿದಿರುವುದಿಲ್ಲ. ಹಾಗೆ ಅರಳಿದ ಹೂವಿಗೂ ತಿಳಿದಿರುವುದಿಲ್ಲ ಬೆಳಗ್ಗೆ ಆದರೆ ಹೋಗುವುದು ಮಂದಿರಕ್ಕೋ ಅಥವಾ ಮಸಣಕ್ಕೋ ಎಂದು. ಆದ್ದರಿಂದ ಜೀವನದ ಪ್ರತಿ ಕ್ಷಣ ಅಮೂಲ್ಯವಾದುದು. ಜೀವನದ ಪ್ರತಿ ಕ್ಷಣವನ್ನು ಸದುಪಯೋಗ ಪಡಿಸಿಕೊಳ್ಳೋಣ ಸ್ನೇಹಿತರೆ. ಇವಾಗ ತರಗತಿಯನ್ನು ಆರಂಭ ಮಾಡೋಣ ಬನ್ನಿ. ನಾವು ಈಗ ಗಂಗಾ ನದಿಯ ಎಡದಂಡೆಯ ಉಪನದಿಗಳ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ರಾಮಗಂಗಾ ನದಿಯ ಉಗಮಸ್ಥಾನ ಯಾವುದು? Option A Gangamoola, option B Kakinada, option C ಯಾವುದೂ ಅಲ್ಲ, ಆಪ್ಷನ್ ಡಿ ದೂದ್ ತೌಲಿಯಾ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ರಾಮಗಂಗಾ ನದಿ ಇದು ಗಂಗಾ ನದಿಯ ಒಂದು ಎಡದಂಡೆಯ ಉಪನದಿಯಾಗಿದೆ. ಗೆಸ್ ಮಾಡಿ ನೋಡೋಣ ಇದರ ಉಗಮ ಸ್ಥಾನ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ದೂದ್ ತೌಲಿಯಾ. ರಾಮಗಂಗಾ ನದಿಯು ಉತ್ತರಾಖಂಡದಲ್ಲಿ ದೂದ್ ತೌಲಿಯಾ ಎಂಬ ಒಂದು ಸ್ಥಳದಲ್ಲಿ ಉಗಮ ಹೊಂದುತ್ತದೆ. ನಂತರ ಉತ್ತರ ಪ್ರದೇಶದ ಇಬ್ರಾಹಿಂಪುರ್ ಬಳಿ ಗಂಗಾ ನದಿಯನ್ನ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಉಪನದಿಯಾಗಿರುವ ಗೋಮತಿ ನದಿಯ ಉಗಮಸ್ಥಾನ ಯಾವುದು? ಆಪ್ಷನ್ ಎ ಗಂಗಾಮೂಲ, ಆಪ್ಷನ್ ಬಿ ಯಾವುದೂ ಅಲ್ಲ, option C Gangotri, option D Gomukhtal. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಗಂಗಾ ನದಿಯ ಎಡದಂಡೆಯ ಉಪನದಿಯಾಗಿರುವ ಗೋಮತಿ ನದಿಯ ಉಗಮಸ್ಥಾನ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ ಸರಿ ಉತ್ತರ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಗೋಮುಕ್ತಾಲ್. ಉತ್ತರಾಖಂಡದ ಗೋಮುಕ್ತಾಲ್ ಎಂಬ ಒಂದು ಸ್ಥಳದಲ್ಲಿ ಈ ಗೋಮತಿ ನದಿಯು ಉಗಮ ಹೊಂದುತ್ತದೆ. ನಂತರ ಉತ್ತರ ಪ್ರದೇಶದಲ್ಲಿ ಗಾಜಿಪುರ್ ಜಿಲ್ಲೆಯ ಸೈದ್ಪುರ್ ಎಂಬಲ್ಲಿ ಗಂಗಾ ನದಿಯನ್ನ ಸಂಧಿಸುತ್ತದೆ. ಈ ಗೋಮತಿ ನದಿಯ ದಡದ ಮೇಲೆ ಗಾಜಿಪುರ್ ಮತ್ತು ಲಕ್ನೋ ನಗರಗಳು ಕಂಡುಬರುತ್ತವೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಎಡದಂಡೆಯ ಉಪನದಿಯಾಗಿರುವ ಗಗ್ರಾ ನದಿಯ ಉಗಮ ಸ್ಥಳ ಯಾವುದು? Option A Kakinada, option B ಯಾವುದೂ ಅಲ್ಲ, option C Noakhali, option D Tibet. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗಗ್ರಾ ನದಿಯ ಉಗಮ ಸ್ಥಳ ಗೆಸ್ ಮಾಡಿ ನೋಡೋಣ ಯಾವುದು ಅಂತ ಹೇಳಿ.
ಸರಿಯಾದ ಉತ್ತರ ಟಿಬೆಟ್. ಈ ನದಿಯು ಟಿಬೆಟ್ನಲ್ಲಿ ಉಗಮ ಹೊಂದುವ ನದಿಯಾಗಿದೆ. ಹಾಗೆ ಗಂಗಾ ನದಿಯ ಎಡದಂಡೆಯ ಅತಿ ಉದ್ದವಾದ ಉಪನದಿ. ನಂತರ ನೇಪಾಳದ ಅತಿ ಉದ್ದವಾದ ನದಿಯಾಗಿದೆ. ಹಾಗೆ ಈ ನದಿಯು ರವೇಗಂಜ್ ಬಳಿ ಗಂಗಾ ನದಿಯನ್ನ ಸೇರುತ್ತದೆ. ಬಿಹಾರದ ರವೇಗಂಜ್ ಬಳಿ ಈ ಗಗ್ರಾ ನದಿಯು ಗಂಗಾ ನದಿಯನ್ನ ಸೇರುತ್ತದೆ. ಹಾಗೆ ಗಗ್ರಾ ನದಿಯ ಉಪನದಿ ಶಾರದಾ, ಶಾರದಾ ನದಿಯ ಉಪನದಿ ಸರಾಯು. ನಾವು ಸರಾಯು ನದಿಯ ದಡದಲ್ಲಿ ಅಯೋಧ್ಯೆಯ ರಾಮ ಮಂದಿರವನ್ನ ನೋಡಬಹುದು. ಹಾಗೆ ಗಗ್ರಾ ನದಿಯ ಉದ್ದ 1080 ಕಿಲೋಮೀಟರ್ ಉದ್ದ ಈ ನದಿ ಹರಿಯುತ್ತದೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಎಡದಂಡೆಯ ಅತಿ ಉದ್ದವಾದ ಉಪನದಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಮಹಾನದಿ, ಆಪ್ಷನ್ ಸಿ ಶರಾವತಿ ನದಿ, ಆಪ್ಷನ್ ಡಿ ಗಗ್ರಾ ನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗಂಗಾ ನದಿಯ ಎಡದಂಡೆಯ ಅತಿ ಉದ್ದವಾದ ಉಪನದಿ ಯಾವುದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಗಗ್ರಾ ನದಿ ಗಂಗಾ ನದಿಯ ಎಡದಂಡೆಯ ಅತಿ ಉದ್ದವಾದ ಉಪನದಿಯಾಗಿದೆ. ಮುಂದಿನ ಪ್ರಶ್ನೆ, ನೇಪಾಳದ ಅತಿ ಉದ್ದವಾದ ನದಿ ಯಾವುದು? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಗೋದಾವರಿ ನದಿ, ಆಪ್ಷನ್ ಸಿ ಗಗ್ರಾ ನದಿ, ಆಪ್ಷನ್ ಡಿ ಮಹಾನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ನೇಪಾಳದ ಅತಿ ಉದ್ದವಾದ ನದಿ ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ಯಾವುದಿರ್ಬೋದು? ಸರಿಯಾದ ಉತ್ತರ ಗಗ್ರಾ ನದಿ. ಈ ಗಗ್ರಾ ನದಿಯು ನೇಪಾಳದ ಅತಿ ಉದ್ದವಾದ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಉಪನದಿಯಾಗಿರುವ ಗಂಡಕ್ ನದಿಯ ಉಗಮಸ್ಥಾನ ಯಾವುದು? Option A Bangladesh, option B Bharat, option C ಯಾವುದೂ ಅಲ್ಲ, ಆಪ್ಷನ್ ಡಿ ನೇಪಾಳ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗೆಸ್ ಮಾಡಿ ನೋಡೋಣ. ಗಂಡಕ್ ನದಿಯ ಉಗಮಸ್ಥಾನ. ಸರಿಯಾದ ಉತ್ತರ ಯಾವುದಿರ್ಬೋದು? ಸರಿಯಾದ ಉತ್ತರ ನೇಪಾಳ. ಈ ಗಂಡಕ್ ನದಿಯು ನೇಪಾಳದ ಹಿಮಾಲಯ ಪರ್ವತಗಳಲ್ಲಿ ಉಗಮ ಹೊಂದುತ್ತದೆ. ನಂತರ ಈ ನದಿಯು ನೇಪಾಳ ಮತ್ತು ಭಾರತದ ಮೂಲಕ ಹರಿದು ಬಿಹಾರದ ಬಳಿ ಸೋನೆಪುರ್ ಎಂಬ ಒಂದು ಸ್ಥಳದಲ್ಲಿ ಗಂಗಾ ನದಿಯನ್ನ ಸಂಧಿಸುತ್ತದೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಎಡದಂಡೆಯ ಉಪನದಿಯಾಗಿರುವ ಕೋಸಿ ನದಿಯು ಗಂಗಾ ನದಿಯನ್ನ ಸೇರುವ ಸ್ಥಳ ಯಾವುದು? ಆಪ್ಷನ್ ಎ ಕೂಡಲಿ, ಆಪ್ಷನ್ ಬಿ ಯಾವುದೂ ಅಲ್ಲ, option C Kakinada, option D Bhagalpur. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗಂಗಾ ನದಿಯನ್ನ ಸಂಧಿಸುವ ಸ್ಥಳ ಗೆಸ್ ಮಾಡಿ ನೋಡೋಣ, ಯಾವುದಿರ್ಬೋದು ಸರಿಯಾದ ಉತ್ತರ ಅಂತ ಹೇಳಿ. ಸರಿಯಾದ ಉತ್ತರ ಬಗಲ್ಪುರ್.
ಈ ಕೋಸಿ ನದಿಯು ಬಗಲ್ಪುರ್ ಬಳಿ ಗಂಗಾ ನದಿಯನ್ನ ಸಂಧಿಸುತ್ತದೆ. ಈ ಕೋಸಿ ನದಿಯು ಟಿಬೆಟ್ನಿಂದ ಹರಿದು ಬಂದು ನೇಪಾಳದಲ್ಲಿ ಪ್ರವೇಶ ಮಾಡಿ ನಂತರ ಈ ನದಿಯನ್ನ ಅರುಣಾ ಎಂದು ಕರೆಯುತ್ತಾರೆ. ನಂತರ ಈ ನದಿಯು ಭಾರತವನ್ನ ಪ್ರವೇಶಿಸಿದ ನಂತರ ಕೋಸಿ ಎಂದು ಕರೆಸಿಕೊಂಡು ಬಿಹಾರದ ಬಗಲ್ಪುರ್ ಬಳಿ ಗಂಗಾ ನದಿಯನ್ನ ಸಂಧಿಸುತ್ತದೆ. ಈ ಕೋಸಿ ನದಿಯು ಬಿಹಾರದಲ್ಲಿ ಅತಿ ಹೆಚ್ಚು ಪ್ರವಾಹವನ್ನು ಉಂಟು ಮಾಡುವುದರಿಂದ ಈ ನದಿಯನ್ನ ಬಿಹಾರದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ. ಹಾಗೆ ಕೋಸಿ ನದಿಗೆ ಭಾರತ ಮತ್ತು ನೇಪಾಳದ ಗಡಿಯಲ್ಲಿ ಬರುವ ಹನುಮನಗರ ಎಂಬ ಒಂದು ಸ್ಥಳದಲ್ಲಿ ಕೋಸಿ ನದಿಗೆ ಅಡ್ಡಲಾಗಿ ಕೋಸಿ ಅಣೆಕಟ್ಟನ್ನ ಕಟ್ಟಲಾಗಿದೆ. ಮುಂದಿನ ಪ್ರಶ್ನೆ, ಮಹಾನಂದ ನದಿಯ ಉಗಮಸ್ಥಾನ ಯಾವುದು? ಆಪ್ಷನ್ ಎ ನೌಕಾಲಿ, ಆಪ್ಷನ್ ಬಿ ಯಾವುದೂ ಅಲ್ಲ, ಆಪ್ಷನ್ ಸಿ ಕಾಕಿನಾಡ, ಆಪ್ಷನ್ ಡಿ ಪಶ್ಚಿಮ ಬಂಗಾಳ. ಹೇಳಿ ಸ್ನೇಹಿತರೆ, ಗಂಗಾ ನದಿಯ ಎಡದಂಡೆಯ ಉಪನದಿಯಾಗಿರುವ ಮಹಾನದಿಯ ಉಗಮಸ್ಥಾನ ಯಾವುದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹೇಳಿ. ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಈ ಮಹಾನದಿಯು ಪಶ್ಚಿಮ ಬಂಗಾಳದಲ್ಲಿ ಉಗಮ ಹೊಂದುತ್ತದೆ. ನಂತರ ಬಾಂಗ್ಲಾದೇಶದಲ್ಲಿ ಹೋಗಿ ನವಾಬ್ಗಂಜ್ ಬಳಿ ಪದ್ಮಾ ನದಿಯನ್ನ ಸೇರುತ್ತದೆ. ಮುಂದಿನ ಪ್ರಶ್ನೆ, ಇಲ್ಲಿಯವರೆಗೆ ಗಂಗಾ ನದಿಯ ಎಡದಂಡೆಯ ಉಪನದಿಗಳನ್ನು ತಿಳಿದುಕೊಂಡಿದ್ದೇವೆ. ಈಗ ಗಂಗಾ ನದಿಯ ಬಲದಂಡೆಯ ಉಪನದಿಗಳ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಯಮುನಾ ನದಿಯ ಉಗಮಸ್ಥಾನ ಯಾವುದು? Option A Noakhali, option B Gangotri, option C ಯಾವುದೂ ಅಲ್ಲ, ಆಪ್ಷನ್ ಡಿ ಯಮುನೋತ್ರಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಯಮುನಾ ನದಿಯ ಉಗಮಸ್ಥಾನ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಮುನೋತ್ರಿ. ಉತ್ತರಾಖಂಡದ ಯಮುನೋತ್ರಿ ಎಂಬ ಒಂದು ಸ್ಥಳದಲ್ಲಿ ಈ ಯಮುನಾ ನದಿಯು ಉಗಮ ಹೊಂದುತ್ತದೆ. ನಂತರ ಹರಿಯಾಣ ಮತ್ತು ಉತ್ತರಾಖಂಡ ಗಡಿರೇಖೆಗಳ ಮೂಲಕ ಹರಿದು, ಹಾಗೆ ಹರಿಯಾಣ ಮತ್ತು ಪಂಜಾಬ್ ಗಡಿರೇಖೆಗಳ ಮೂಲಕ ಹರಿದು ನಂತರ ದೆಹಲಿಯನ್ನ ಪ್ರವೇಶ ಮಾಡಿ, ನಂತರ ಉತ್ತರ ಪ್ರದೇಶವನ್ನ ಪ್ರವೇಶ ಮಾಡಿ ಅಲ್ಲಿನ ಅಲಹಾಬಾದ್ ಬಳಿ ಬಂದು ಗಂಗಾ ನದಿಯನ್ನ ಸಂಧಿಸುತ್ತದೆ. ಹಾಗೆ ದೆಹಲಿ, ಆಗ್ರಾ, ಮಥುರಾ ನಗರಗಳು ಯಮುನಾ ನದಿಯ ದಡದಲ್ಲಿ ಕಾಣಬಹುದು. ಹಾಗೆ ಆಗ್ರಾದ ತಾಜ್ ಮಹಲ್ ಈ ನದಿಯ ಬಲದಂಡೆಯ ಮೇಲಿದೆ ಎಂಬುದು ನಮಗೆ ಗೊತ್ತಿರಲಿ. ಹಾಗೆ ಯಮುನಾ ನದಿಯ ಉಪನದಿಗಳು ಚಂಬಲ್, ಸಿಂಧ್, ಬೆಟ್ ಹಾಗೆ ಕೇನ್. ಗಂಗಾ ನದಿಯ ಅತಿ ದೊಡ್ಡ ಉಪನದಿಯಾಗಿ ಯಮುನಾವನ್ನ ನಾವು ನೋಡಬಹುದು. ಯಮುನಾ ನದಿಯ ಒಂದು ಉದ್ದ 1376 ಕಿಲೋಮೀಟರ್ ಉದ್ದವನ್ನ ಈ ನದಿ ಹೊಂದಿದೆ. ಹಾಗೆ ಯಮುನಾ ನದಿಯ ಅತಿ ದೊಡ್ಡ ಉಪನದಿ ಚಂಬಲ್.
ಚಂಬಲ್ ಮತ್ತು ಬೆಟ್ಟ ನದಿಗಳು ವಿಂಧ್ಯ ಪರ್ವತ ಶ್ರೇಣಿಯಲ್ಲಿ ಉಗಮವಾಗುತ್ತವೆ. ಹಾಗೆ ಸಿಂಧ್ ನದಿಯು ಮಾಳ್ವಾ ಪ್ರಸ್ಥಭೂಮಿಯಲ್ಲಿ ಉಗಮ ಹೊಂದುತ್ತದೆ. ಹಾಗೆ ಕೇನ್ ನದಿಯು ಬುಂಡೇಲಖಂಡ ಪ್ರಸ್ಥಭೂಮಿಯಲ್ಲಿ ಉಗಮ ಹೊಂದುತ್ತದೆ. ಗಂಗಾ ನದಿಯ ಅತಿ ದೊಡ್ಡ ಉಪನದಿ ಯಾವುದು? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಯಮುನಾ ನದಿ, ಆಪ್ಷನ್ ಸಿ ಸೀತಾ ನದಿ, ಆಪ್ಷನ್ ಡಿ ಮಹಾನದಿ. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಗಂಗಾ ನದಿಯ ಅತಿ ದೊಡ್ಡ ಉಪನದಿ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಯಮುನಾ ನದಿ. ಈ ಯಮುನಾ ನದಿಯು ಗಂಗಾ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಬಲದಂಡೆಯ ಉಪನದಿಯಾಗಿರುವ ಸೋನ್ ನದಿಯ ಉಗಮಸ್ಥಾನ ಯಾವುದು? ಆಪ್ಷನ್ ಎ ಗಂಗಾ ಮೂಲ, ಆಪ್ಷನ್ ಬಿ ಯಾವುದೂ ಅಲ್ಲ, option C Kakinada, option D Amarkantak. ಹೇಳಿ ಸ್ನೇಹಿತರೆ, ಯಾವುದಿರ್ಬೋದು ಸರಿಯಾದ ಉತ್ತರ? ಸೋನ್ ನದಿಯ ಉಗಮಸ್ಥಾನ ಯಾವುದಿರ್ಬೋದು? ಗೆಸ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಯಾವುದು ಅಂತ ಹೇಳಿ. ಸರಿಯಾದ ಉತ್ತರ ಅಮರಕಂಟಕ. ವಿಂಧ್ಯ ಪರ್ವತ ಶ್ರೇಣಿಯ ಅಮರಕಂಟಕದಲ್ಲಿ ಈ ಸೋನ್ ನದಿಯು ಉಗಮ ಹೊಂದುತ್ತದೆ. ನಂತರ ಬಿಹಾರದ ಪಾಟ್ನಾದಲ್ಲಿ ಗಂಗಾ ನದಿಯನ್ನು ಸಂಧಿಸುತ್ತದೆ. ಸೋನ್ ನದಿಯ ಉಪನದಿ ರಿಹಾಂದ್. ರಿಹಾಂದ್ಗೆ ರಿಹಾಂದ್ ಎಂಬ ಅಣೆಕಟ್ಟನ್ನು ಕಟ್ಟಲಾಗಿದೆ. ಬಸವಸಾಗರ ಅಣೆಕಟ್ಟನ್ನು ಸೋನ್ ನದಿಗೆ ಮಧ್ಯಪ್ರದೇಶದಲ್ಲಿ ಕಟ್ಟಲಾಗಿದೆ. ಹಾಗೆ ಉತ್ತರ ಪ್ರದೇಶದಲ್ಲಿ ಗೋವಿಂದ ವಲ್ಲಭ ಪಂತ್ ಜಲಾಶಯವನ್ನ ರಿಹಾಂದ್ ಅಣೆಕಟ್ಟಿನ ಹಿನ್ನೀರಿಗೆ ಕಟ್ಟಲಾಗಿದೆ. ಬ್ರಹ್ಮಪುತ್ರ ನದಿಯ ಉಗಮಸ್ಥಾನ ಯಾವುದು? ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಏಕೆಂದರೆ ಮುಂದಿನ ತರಗತಿಯಲ್ಲಿ ನಾವು ಬ್ರಹ್ಮಪುತ್ರ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಹಾಗೂ ಶೇರ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ತರಗತಿಯಲ್ಲಿ ಬ್ರಹ್ಮಪುತ್ರ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.